ಧ್ರುವ ನ್ಯೂಸ್ಗೆ ಸ್ವಾಗತ. ನಾನು ಭರತ್ ಸತ್ಗಿ. ಗೋಮಾಳದ ಉಳಿವಿಗಾಗಿ ಜಾನುವಾರುಗಳೊಂದಿಗೆ ಹೊನ್ನಾಳಿ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಲು ಹೊರಟ ದಿಡಗೂರಿನ ಗ್ರಾಮಸ್ಥರು. ಪ್ರತಿಭಟನೆಗೆ ಆಸ್ಪದ ಕೊಡದೆ ಗ್ರಾಮಕ್ಕೆ ಭೇಟಿ ನೀಡಿದ ತಾಲೂಕ್ ದಂಡಾಧಿಕಾರಿ. ಈ ಕುರಿತು ಒಂದು ವರದಿ ಇಲ್ಲಿದೆ. ಹೊನ್ನಾಳಿ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಲು ಪ್ರತಿಭಟನೆಗೆ ಮುಂದಾದ ದಿಡಗೂರಿನ ಗ್ರಾಮಸ್ಥರು ಹಾಗೂ ಜಾನುವಾರುಗಳು. ಗೋಮಾಳದ ಉಳಿವಿಗಾಗಿ ಊರ ಗ್ರಾಮಸ್ಥರಿಂದ ಜಾನುವಾರು ಸಮೇತ ಪ್ರತಿಭಟನೆ. ಪ್ರತಿಭಟನೆಗೆ ಆಸ್ಪದ ಕೊಡದೆ ಗ್ರಾಮಕ್ಕೆ ದಂಡಾಧಿಕಾರಿ ಪಟ್ಟರಾಜೇಗೌಡ ದೌಡು. ಹೊನ್ನಾಳಿ ತಾಲೂಕಿನ ಗೋವಿನಕುವಿ ಹೋಬಳಿ 2ರಲ್ಲಿ ಇರುವ ದಿಡಗೂರು ಗ್ರಾಮದಲ್ಲಿ ಒಟ್ಟು 90 ಎಕರೆ ಜಮೀನಿದ್ದು, ಅದರಲ್ಲಿ ಸರ್ವೆ ನಂಬರ್ 17, 22, 23, 24, 25, 26, 27, 28, 29ರಲ್ಲಿ ಒಟ್ಟು 32 ಎಕರೆ ಸರ್ಕಾರಿ ಗೋಮಾಳ ಜಮೀನಿದ್ದು, ಈ ಜಮೀನನ್ನು ದನಕರುಗಳಿಗೆ ಮೇಯಿಸುವ ಹಿತದೃಷ್ಟಿಯಿಂದ ಮೀಸಲಿಟ್ಟಿದ್ದರು. ಅದರಂತೆ ಸರ್ಕಾರದ ಆದೇಶದಂತೆ ಗೋಮಾಳದಲ್ಲಿ ವಿದ್ಯುತ್ ಸಂಪರ್ಕ ಸ್ಥಾವರವನ್ನು ಅಂದಾಜು 30 ಎಕರೆ ವಿಸ್ತೀರ್ಣದಲ್ಲಿ ನಿರ್ಮಿಸಿದ್ದು, ಉಳಿದ ಗೋಮಾಳದ ಜಾನುವಾರುಗಳನ್ನು ಮೇಯಿಸಲು ಮೀಸಲಿಟ್ಟ ಜಾಗ ದಿಡಗೂರು ಗ್ರಾಮದ ಸುತ್ತಲೂ ತುಂಗಭದ್ರಾ ನದಿ ಹರಿಯುತ್ತಿದ್ದು, ಮಳೆಗಾಲದ ಸಮಯದಲ್ಲಿ ನದಿಯು ಅಪಾಯ ಮಟ್ಟವನ್ನು ಮೀರಿ ಹರಿಯುತ್ತದೆ. ಈ ಗ್ರಾಮವನ್ನು ಬೇರೆಡೆ ಸ್ಥಳಾಂತರ ಮಾಡುವ ಚಿಂತನೆ ಸರ್ಕಾರದ ಮುಂದಿದೆ. ಹಲವಾರು ಬಾರಿ ಗ್ರಾಮದ ಸುತ್ತಲೂ ನೀರು ನುಗ್ಗಿ ಅಪಾಯ ನಡೆದಿದೆ. ಜನರು ಮತ್ತು ಜಾನುವಾರುಗಳು ವಾಸಿಸಲು ಮತ್ತು ಜಾನುವಾರುಗಳನ್ನು ಕಟ್ಟಲು ಜಾಗ ಇಲ್ಲದಂತಾಗಿದೆ. ಸರ್ಕಾರದ ಗೋಮಾಳ ಇಲ್ಲವಾದರೆ ಗ್ರಾಮದಲ್ಲಿ ಜನಸಂಖ್ಯೆ, ಜಾನುವಾರುಗಳು ಹೆಚ್ಚಾದಂತೆ ಸರ್ಕಾರದ ಕಟ್ಟಡಗಳು ನಿರ್ಮಿಸಲು ಜಾಗ ಇಲ್ಲದಂತಾಗುತ್ತದೆ. ಈ ರೀತಿ ಗೋಮಾಳವನ್ನು ದುರ್ಬಳಕೆ ಮಾಡಿದರೆ ಮುಂದೊಂದು ದಿನ ನಮ್ಮ ಮನೆಯ ಮುಂದೆ ಕೂರಲು ಸ್ಥಳವಿರುವುದಿಲ್ಲ. ಈ ರೀತಿಯಾದರೆ ಜೀವನ ಮಾಡುವುದು ಕಷ್ಟವಾಗುತ್ತಿದೆ. ಈ ವಿಷಯಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಗೋಮಾಳವನ್ನು ಉಳುಮೆಗೆ ಕೊಡದೆ ಸರ್ಕಾರದ ಸ್ವಾಧೀನದಲ್ಲಿ ಇದ್ದರೆ ಆಸ್ಪತ್ರೆ, ಶಿಕ್ಷಣ ಇಂತಹ ಸಾರ್ವಜನಿಕ ಕೆಲಸಗಳಿಗೆ ಬಳಸಿದರೆ ಎಲ್ಲ ಸಮುದಾಯದ ಅಭಿವೃದ್ಧಿಗೆ ಸಹಕಾರ. ಆದರೆ ಕೆಲವರ ಓಲೈಕೆಗೆ ಸಾಗುವಳಿಗೆ ನೀಡುವ ಮೂಲಕ ಗೋಮಾಳವನ್ನು ನಶಿಸಿ ಹೋಗುತ್ತಿರುವುದು ವಿಷಾದಕರ ಎನ್ನುತ್ತಿದ್ದಾರೆ ದಿಡ್ಗೂರಿನ ಗ್ರಾಮಸ್ಥರು. ಹಲವು ಬಾರಿ ತಾಲೂಕು ದಂಡಾಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಿ ಮತ್ತು ಗೋಮಾಳಕ್ಕೆ ಭೇಟಿ ನೀಡಿ ಈ ಸಮಸ್ಯೆಯನ್ನು ಬಗೆಹರಿಸಿಕೊಡುತ್ತೇವೆ ಎಂದು ಅಧಿಕಾರಿಗಳಿಂದ ಯಾವುದೇ ರೀತಿ ಪ್ರಯೋಜನವಾಗಿಲ್ಲ. ಗೋಮಾಳದಲ್ಲಿ ಅನಧಿಕೃತ ಸಾಗುವಳಿ ಮಾಡುತ್ತಿರುವ ಕೆಲವು ರೈತರಿಗೆ ಇಂದು ಸಕ್ರಮೀಕರಣವನ್ನು ಮಾಡುತ್ತಿದ್ದಾರೆ. ತಾಲೂಕು ಆಡಳಿತದಿಂದ ಕಂದಾಯ ಇಲಾಖೆಯ ಸದರಿ ಗೋಮಾಳಕ್ಕೆ ಹದ್ದುಬಸ್ತು ಮಾಡಲು ಬಂದಿದ್ದ ಗ್ರಾಮಸ್ಥರು ನಮಗೆ ಗೋಮಾಳ ಬೇಕೇ ಬೇಕು ಎಂದು ಆಗ್ರಹಿಸಿದರು. ಪ್ರತಿ ವರ್ಷ ಅನಧಿಕೃತವಾಗಿ ಸಾಗುವಳಿ ಮಾಡುತ್ತಿರುವವರಿಗೆ ಪ್ರತಿ ವರ್ಷವೂ ಸಕ್ರಮೀಕರಣ ಮಾಡುತ್ತಾ ಹೋದರೆ ಗ್ರಾಮದಲ್ಲಿರುವ ಗೋಮಾಳಗಳು ಕಣ್ಮರೆಯಾಗಿ ಮುಂದಿನ ದಿನಗಳಲ್ಲಿ ಗ್ರಾಮದಲ್ಲಿರುವ ಗೋಮಾಳಗಳು ಬರೀ ನಕ್ಷೆಯ ಮುಖಾಂತರ ನೋಡಬೇಕಾಗುತ್ತದೆ. ನಂತರ ಜಾನುವಾರು ಮೇಯಿಸಲು ಜಾಗವಿಲ್ಲ. ರೈತರ ಮುಂದಿನ ದಿನಗಳಲ್ಲಿ ಕಷ್ಟ ಅನುಭವಿಸುವ ಪರಿಸ್ಥಿತಿ ಬರುತ್ತದೆ. ಸರ್ಕಾರವು ಗೋಮಾಳವನ್ನು ಉಳಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಆದರೆ ಯಾರದೋ ಒತ್ತಡದಿಂದ ಮತ್ತು ಅಧಿಕಾರಿಗಳ ಹಣದ ಆಮಿಷದಿಂದ ಇಂತಹ ಕೆಲಸಗಳು ನಡೆಯುತ್ತಿದೆ. ಇದು ಸರಿಯೇ ಎಂದು ದಿಡಗೂರಿನ ಗ್ರಾಮಸ್ಥರು ಮಾಧ್ಯಮದೊಂದಿಗೆ ಮಾತನಾಡಿದರು.
ಈ ವೇಳೆ ಗ್ರಾಮಸ್ಥರಾದ ಪಾಲಾಕ್ಷಪ್ಪ, ಹನುಮಂತಪ್ಪ, ಗುಡ್ಡೇಶ್, ಶಿವಮೂರ್ತಪ್ಪ, ಕಾಂತರಾಜು, ಗೋಪಾಲಪ್ಪ, ಆಂಜನೇಯ, ತಮ್ಮಣ್ಣ, ವೆಂಕಟೇಶ್, ಅಕ್ಕಮ್ಮ, ಜಯಮ್ಮ, ಹಾಲಮ್ಮ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ಹಾಗೂ ದಿಡಗೂರು ಗ್ರಾಮಸ್ಥರ ಮನವಿಯನ್ನು ಸ್ವೀಕರಿಸಿ ಮಾತನಾಡಿದ ತಾಲೂಕು ದಂಡಾಧಿಕಾರಿ 20 ದಿನದ ಒಳಗಾಗಿ ಗೋಮಾಳದ ಜಮೀನನ್ನು ಸರ್ವೆ ಮಾಡಿ ಕಲ್ಲು ನೆಡುವುದಾಗಿ ಭರವಸೆ ನೀಡಿದರು.
ನ್ಯಾಯ ಬೇಕು ನಮಗೆ, ಶಿಸ್ತು ಬೇಕು. ಅಲ್ಲ, ಫೋಟೋ ಇರ್ಲಿ, ನಾವು ಅರ್ಧ ಗಂಟೆ ರೋಡ್ ಬಂದ್ ಹೊನ್ನಾಳಿ, ಹೊನ್ನಾಳಿ ಬರಲ್ಲ ನಾವು. ಇಲ್ಲ, ಇಲ್ಲ, ಹೊನ್ನಾಳಿ ನಾವು.
ಮಾಡ್ತೀರಾ ಮಾಡಲ್ಲ ಮಾಡ್ರಿ, ನಾನು ರೆಡಿ. ಮಾಡ್ತೀರಾ ಮಾಡ್ರಿ ನೀವು.
ಮುಟ್ಟಲ್ಲ ಮೇಲೆ.
ಯಾರು?
ಅಧಿವೇಶನಕ್ಕೆ ಹೋಗ್ಬೇಕು.
ಅಧಿವೇಶನಕ್ಕೆ ಹೋಗಿ ಯಾಕೆ ಇದು ಇದಿಲ್ಲ.
ಬೆಳಗಾವಿ ಶಾಂತಿ ಕೊಡುವ ಅಲ್ಲಿ ಮುಟ್ಟಬೇಕಾದ ಅಧಿವೇಶನಕ್ಕೆ ಹೋಗ್ಬೇಕು ನಮ್ ಸ್ಟ್ರೈಕ್.
ನಿಮಗೆ ಗೊತ್ತಾಯ್ತು ಏನು ಅಂತ. ಇದು ಪ್ರತಿಭಟನೆ
ಪ್ರತಿಭಟನೆ ಮತ್ತೆ ನಾವ್ ಯಾವ್ದು
ಹತ್ತಿಕಾತ ಯಾರಿಗಿಲ್ಲ.
ಜಾನುವಾರು ಪ್ರತಿಭಟನೆ.
ಏ, ಯಾರ್ದಾರ ಮೈ ಮೇಲೆ ಆರಾಮು.
ಏನಪ್ಪ, ರೋಡ್ ಬಂದ್ ಮಾಡ್ತಾವ ಅರ್ಧ ಗಂಟೆ.
ರೋಡ್ ಬಂದ್ ಮಾಡಂಗಿಲ್ಲ.
ಏ, ಮೈ ಮೇಲೆ ಆರ್ಗಿರವ್ರ.
ನಾವಿಲ್ಲಿ ಕರೆಕಳ್ತೀವಿ ಮತ್ತೆ.
ನಮಗೆ ನ್ಯಾಯ ದೊರಕಿಲ್ಲ ಅಲ್ಲಿ. ನಮಗೆ ನ್ಯಾಯ ದೊರಕಿಲ್ಲ.
बोलो भारत माता की। ಒಂದೇ ಒಂದೇ ಒಂದೇ. ಉಳಿಸಿ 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 ಉಳಿಸಿ. ನಮ್ಮ ಗ್ರಾಮಕ್ಕೆ ಈಗಾಗಲೇ ದಂಡಾಧಿಕಾರಿ ಆಗಿರ್ತಕ್ಕಂಥ ತಹಸೀಲ್ದಾರ್ ಸರ್ ನಮ್ಮ ಗ್ರಾಮಕ್ಕೆ ಕೇಳಕ್ಕೆ ಬಂದಿದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ.
ನಿಮಗೆ ಮೂಲವ್ಯಾಧಿ ಸಮಸ್ಯೆ ಇದೆಯೇ? ತಿರುವ ಹೊನ್ನಳ್ಳಿಯ ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆಯಲ್ಲಿ ಕ್ಷಾರಸೂತ್ರ, ಕ್ಷಾರಕರ್ಮ, ಸ್ಕ್ಲೆರೋಥೆರಪಿ ಮೂಲಕ ಶಸ್ತ್ರಚಿಕಿತ್ಸೆ ರಹಿತ 100%ರಷ್ಟು ಪರಿಹಾರ ಖಚಿತ. ಪ್ರತ್ಯೇಕ ಮಹಿಳಾ ಪುರುಷ ವೈದ್ಯರಿಂದ ಚಿಕಿತ್ಸೆ. ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆ, ಖಾಸಗಿ ಬಸ್ ನಿಲ್ದಾಣದ ಪಕ್ಕ, ಕುರಿ ಮಾರುಕಟ್ಟೆ ಮುಂಭಾಗ, ಹೊನ್ನಳ್ಳಿ. Mobile number 9880049093.
ಎಲ್ಲೂ ಜಾಗ ಇಲ್ಲ. ಕುರಿಗಳಿಗೆ, ದನಗಳಿಗೆ, ಜನಗಳಿಗೆ ನಿವೇಶನಕ್ಕಾಗಿ ಎಲ್ಲೂ ಜಾಗ ಇಲ್ಲ. ಅದಕ್ಕಾಗಿ ನಾವು ಉಗ್ರ ಹೋರಾಟ ಮಾಡ್ತಾ ಇದ್ದೀವಿ.
ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆ ಸುಮಾರು ದಿವಸ ಆಗಿದೆ. ನನಗೆ 69 ವರ್ಷ. ಒಂದು 10-20 ಸರಿ ನಾವು ತಾಲೂಕು ಆಫೀಸ್ ಹತ್ರ ಹೋಗಿದ್ದೇವೆ. ಬರೀ ಮೆಮೊರಂಡಮ್ ಕೊಡೋದು, ವಾಪಸ್ ಬರೋದಾಗೈತೆ. ನಮ್ಮ ಕೆಲಸನೇ ಆಗಿಲ್ಲ. ಈಗ ಏನಾಗೈತೆ ಅಂದರೆ, ನಾವು ಗೋಮಾಳ ಬಿಡಿಸ್ಬೇಕು ಅಂತಲ್ಲ, ದನಕರ ಆಡೋಕ್ಕೆ ಜಾಗ ಇಲ್ಲ.
ಆಮೇಲೆ ಫಸ್ಟ್ ಅಕ್ಕಪಕ್ಕ ಜಮೀನವರೆಲ್ಲ ಒತ್ತುವರಿ ಮಾಡಿದ್ದಾರೆ. ನಾವು ತಹಶೀಲ್ದಾರ್ ಕೇಳಿದೇನೆ ಸರ್, ನಮ್ಮ ಗೋಮಾಳ ಹದ್ಬಸ್ತು ಮಾಡ್ರಿ, ಎಲ್ಲ ಎಷ್ಟೈತಿ ಅಂತ ನಮಗೆ ಲೆಕ್ಕ ಕೊಡ್ರಿ, ನಾವು ಕೊಡೋಕೆ ಬೇಡ ಅನ್ನಲ್ಲ. ಈಗೇನು ಬಗರ್ಕು ಮಾಡ್ಯಾರಲ್ಲ ಅವರಿಗೆಲ್ಲ ಜಮೀನು ಅದಾವೆ, ನಾವು ದಾಖಲೆ ತಗೊಂಡಿದ್ದೇವೆ, ಬೇಕಾದ್ರೆ ತೋರಿಸ್ತೇವೆ ಪಾಣಿಗಳು ಅವ್ರ ಸಂಬಂಧಿಕರಿಗೆ ಅವರಿಗೆಲ್ಲ ಅದಾವೆ. ಈ ಹೋರಾಟನ ನಾವು ಯಾವ ಕಾರಣಕ್ಕೂ ಹಿಂಸರಿಯಲ್ಲ. ಅದಕ್ಕೆ ಇವತ್ತೊಂದು ನಿರ್ಧಾರ ಆಗ್ಬಿಡ್ಲಿ, ಈ ತಹಶೀಲ್ದಾರ್ ಬರಲಿ, AC ಬರಲಿ, ಯಾರೇ ಬರಲಿ. ಈಗ ಪೊಲೀಸ್ ಇಲಾಖೆ ಪಾಪ ಅವ್ರು ಬಂದ ರಕ್ಷಣೆ ಕೊಡೋಕೆ ಅವ್ರು ಏನು ಮಾಡ್ತಾರೆ, ಅಧಿಕಾರಿಗಳು ಏನು ಕೇಳ್ತಾರೆ, ಅವ್ರು ರಕ್ಷಣೆ ಕೊಡೋಕೆ ಹೇಳಿದ್ರು. ತಹಶೀಲ್ದಾರ್ ಹೇಳ್ಯಾರೆ CPI ಸಾಹೇಬ್ರಿಗೆ, CPI ಸಾಹೇಬರು ಮತ್ತು ಪೊಲೀಸರು ಕೇಳಿ ಕಳಿಸ್ಯಾರೆ, ಅದೇನು ತಪ್ಪಿಲ್ಲ ಅವರು. ಈಗ ಅದಕ್ಕೆ ನಾನು ಇವರಿಗೆಲ್ಲ ಹೇಳಿದ್ದೇನೆ, ತಿಪ್ಪೇಸ್ವಾಮಿ ಅವರಿಗೆ, ಹರೀಶ್ ಅವರಿಗೂ, ಬರಲಿ ತಹಶೀಲ್ದಾರ್ ಬರಲಿ, AC ಬರಲಿ, ಅವ್ರ ಹತ್ರ ಕುತ್ಕೊಂಡು ಅವ್ರನ್ನ ಕೇಳ್ತೇವೆ, ನಮ್ಗೆ ಕೇಳ್ತೀವಿ, ನಮ್ಮ ಪ್ರಶ್ನೆಗೆ ಉತ್ತರ ಕೊಡಲಿ ಅಷ್ಟೇ. ಅವರು ನಮ್ದ ಇವತ್ತು ಅವ್ರು ಅಂತ್ಯ ಮಾಡ್ಬೇಕು, ನಾವು ಈ ಹೋರಾಟ ಬಿಡಲ್ಲ ಯಾವ ಕಾರಣಕ್ಕೂ ಅಂತೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ಇವತ್ತು ದಿಡಗೂರಿನ ಪ್ರತಿಯೊಬ್ಬ ಗ್ರಾಮಸ್ಥರು ಸಹ, ಮಹಿಳೆಯರು ಮತ್ತು ಗಂಡು ಮಕ್ಕಳು ಮತ್ತು ಎಲ್ಲ ಹಿರಿಯರು ಪ್ರತಿಯೊಬ್ಬರು ಇವತ್ತು ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಏನು ವಿಚಾರ ಅಂತ ಹೇಳಿದ್ರೆ, ಸುಮಾರು ದಿಡಗೂರಿನ ಸರ್ವೆ ನಂಬರು 22, 19, 10, 16, 17 ಹೀಗೆ ಸುಮಾರು ಜಮೀನುಗಳಲ್ಲಿ ಸರ್ಕಾರಿ ಗೋಮಾಳ ಮತ್ತು ಸರ್ಕಾರಿ ಜಮೀನು ಇದೆ. ಈಗ ಆಲ್ರೆಡಿನ ಅದನ್ನು ಸುಮಾರು ದಿನಗಳಿಂದ ಅಕ್ಕಪಕ್ಕ ಹಳ್ಳಿಯವರು ಬಿದಿರಗಡ್ಡೆ, ಮಾದಾಪುರ ಮತ್ತು ಹೊನ್ನಾಳಿ, ದಿಡಗೂರಿನವರು ಪ್ರತಿಯೊಬ್ಬರು ಅದೆಲ್ಲ ಅಕ್ರಮವಾಗಿ ಜಮೀನನ್ನು ಉಳುಮೆ ಮಾಡ್ಕೊಂತ ಬರ್ತಿದ್ದಾರೆ. ಇನ್ನೂ ಕೆಲವು ಜನ ಅದನ್ನು ಉಳುಮೆ ಮಾಡ್ತಾ ಇಲ್ಲ. ಆಮೇಲೆ 1990ರಿಂದ ಈ ಸಮಸ್ಯೆ ಉದ್ಭವ ಆಗಿರೋದು. ಅವತ್ತಿಂದನೂ ಎಲ್ಲವೂ ಹೋರಾಟಗಳನ್ನು ಮಾಡ್ಕೊಂತ ಬರ್ತಿದ್ದಾರೆ. ಪ್ರತಿಯೊಂದು ಕಂದಾಯ ಆಯುಕ್ತರಿಗಾಗಿರ್ಬೋದು, ಕಂದಾಯ ಸಚಿವರಿಗಾಗಿರ್ಬೋದು, DC ಅವರಿಗೆ ಮತ್ತು ತಹಸೀಲ್ದಾರ್ ಅವರಿಗೆ, ಉಪವಿಭಾಗಾಧಿಕಾರಿಗಳಿಗೂ ಅರ್ಜಿ ಕೊಟ್ಕೊಂತ ಬಂದಿರೋದು. ಹಾಗಾಗಿ ಈ ಒಂದು ಸಮಸ್ಯೆ ಈಗ ಏನಂತ ಹೇಳಿದ್ರೆ, ಈಗೇನು ಹೊಡ್ಕೊಂತ ಬರ್ತಿದ್ದಾರೆ ಅರ್ಹ ಅರ್ಜಿಗಳಿದಾರಲ್ಲ, ಅವರಿಗೆ ಬೇಕಾದ ಜಮೀನುಗಳನ್ನು ಮಂಜೂರು ಮಾಡಿರಿ. ಇನ್ನು ಸರ್ವೆ ಫಸ್ಟು ನಮಗೆ ಸರ್ವೆ ಹದ್ದುಬಸ್ತು ಮಾಡಬೇಕಾಗಿದೆ ಜಮೀನು ಸುಮಾರು ಸರಿ. ಯಾಕಂದರೆ ಹದ್ದುಬಸ್ತು ಆಗಿರಲಿಲ್ಲ ಅನ್ನೋ ಕಾರಣಕ್ಕೆ ನಮ್ದು ಎಲ್ಲಿ ಮಟ್ಟ ಗಡಿ ಬರ್ತೈತಿ, ನಮ್ದು ಎಲ್ಲಿ ಮಟ್ಟ ಈ ಸರ್ವೆ ನಂಬರ್ಗಳು ಬರ್ತಾವೆ ಅನ್ನೋದು ಗೊತ್ತಾಗಿಲ್ಲ. ಈಗ ಆಲ್ರೆಡಿನ ಮೊನ್ನೆ ಈಗ ಹೆಚ್ಚು ಕಮ್ಮಿ 5 ಎಕರೆ ಜಮೀನನ್ನು ಸ್ಮಶಾನಕ್ಕೆ ಮಂಜೂರು ಮಾಡಿತ್ತು, ಇಲ್ಲಿವರೆಗೂ ಅದನ್ನು ತೆರವುಗೊಳಿಸಿಲ್ಲ. ಮೊನ್ನೆ ಅಳತೆ ಮಾಡಿ ಅದಕ್ಕೆ ಕಲ್ಲು ಇಟ್ಟಾರೆ ಸರ್ ಮೊನ್ನೆ ದಿನ. ಈಗ ಹೆಚ್ಚು ಕಮ್ಮಿ 15-20 ವರ್ಷ ಆಗಿದೆ ಸ್ಮಶಾನಕ್ಕೆ ಜಮೀನು ಮಂಜೂರು ಮಾಡಿ.
ಅಲ್ಲ, ಬಂದ್ಮೇಲೆ ಅದು ಮಾಡಿದ್ದು.
ನಾವು ನಿಮ್ಮ ಹತ್ರ ಮಾತಾಡಿದ ಮೇಲೆ ನೀವು ಅದನ್ನ ಬಂದೋಬಸ್ತ್ ಮಾಡಿದ್ರಿ ಸರ್. ಅದ್ರ ಬಗ್ಗೆ ನಮಗೆ ನಾವು ಹೇಳಿದ್ವಲ್ಲ, ಅದಕ್ಕೆ ಧನ್ಯವಾದಗಳನ್ನು ಹೇಳ್ತೇವೆ. ಅದರಲ್ಲಿರುವಂಥ ರೈತರನ್ನ ಈಗ ಎದುರಿಸಿದ್ರೆ ನಂತರದಲ್ಲಿ ನಾವು ಯಾರು ಸಾಯ್ತಾರೆ ಅವ್ರನ್ನೆಲ್ಲ ತಗೊಂಡೋಗಿ ನಾವು ಅದನ್ನು ಮಣ್ಣು ಮಾಡ್ತೀವಿ ಸರ್. ಈಗ ಅದು ಒಂದು ಒಳ್ಳೆಯ ಅವಕಾಶ ಆಗಿದೆ ನಮಗೆ, ಅದನ್ನು ಸದ್ಬಳಕೆ ಮಾಡ್ಕೊಬೇಕಾಗಿದೆ. ಈಗ ನಮಗೂ ಒಂದೇ ವಾದ ಸರ್ ಈಗಿರೋದು, ಆ ಒತ್ತುವರಿ ಇರೋಂಥವನ್ನೆಲ್ಲ ಫಸ್ಟು ಸರ್ವೆ ನಂಬರನ್ನು ಗುರ್ತು ಮಾಡಬೇಕು ನೀವು. ಎಲ್ಲ ಸರ್ವೆ ನಂಬರ್ ಗುರ್ತು ಮಾಡಿ ಆ ನಂತರದಲ್ಲಿ ಅದರಲ್ಲಿ ಯಾರು ಅರ್ಹರಿದ್ದಾರೆ ಅವರಿಗೆ ಜಮೀನನ್ನು ಕೊಡ್ಬೋದು, ನಮ್ದೇನು ಅಭ್ಯಂತರ ಇಲ್ಲ ಸರ್. ಇನ್ನು ಉಳಿದ ಜಮೀನಿನಲ್ಲಿ ದನಗಳಿಗೆ ಮತ್ತೆ ನಮ್ಮ ದಿಡಗೂರಿನಲ್ಲಿ ಏನಾಗಿದೆ ಸರ್ ಅಂದರೆ, ಇದು ಸುತ್ತಮುತ್ತ ತುಂಗಭದ್ರಿ ನದಿ ಹರಿದಿದೆ, ಇಲ್ಲಿ ಹಳ್ಳನೂ ಹರಿದಿದೆ. ನೀರು ಬಂದಾಗ, ಮಳೆ ಬಂದಾಗ ಇಡೀ ಹಳ್ಳಿ.
ವ್ಯಾಪ್ತಿ ಬರಲ್ಲ. ಮಂಜೂರಾಗಿದ್ರೆ ಹಿಂದೆ ಸಮಿತಿ ಇರ್ತದೆ, ಮಂಜೂರು ಮಾಡಿರ್ತದೆ, ಸಾಗುವಳಿ ಚೀಟಿ ಕೊಟ್ಟು ಖಾತೆ ಮಾಡಿರ್ತಾರೆ. ಅದನ್ನ ಕೇಳಿದ ತಕ್ಷಣ ವಜಾ ಮಾಡ್ತೀವಿ, ರದ್ದು ಮಾಡ್ತೀವಿ, ನನಗೆ ಅಧಿಕಾರ ಇಲ್ಲ.
933 ಜಾನುವಾರುಗಳು ಅದಾವೆ, ಕೇಳ್ರಿ ಅದನ್ನು.
ಸುಮ್ಮನೆ ಭರವಸೆ. ಹೌದು, AC ಅವರು ಕೋರ್ಟಿಗೆ ನೀವು ಅಪೀಲೇ ಮಾಡಬೇಕು, ಮೇಲ್ಮನವಿನ ಆಯ್ತಾ?
ಸರ್.
ಒಂದನೇ ವಿಚಾರ.
ಸರ್, ಒಂದು ವಿಚಾರ ಸರ್. ಈಗ ಸರ್ಕಾರಿ ಗೋಮಾಳಗಳನ್ನ 100 ಒಟ್ಟು ಒಂದು 100 ದನಗಳಿಗೆ 2.5 ಹೆಕ್ಟೇರ್ ಗೋಮಾಳ ಮೀಸಲಿರ್ಬೇಕು ಅಂತ ಸರ್ಕಾರನ ಆದೇಶ ಇದೆ ಸರ್. ಈಗ ಪ್ರತಿ ವರ್ಷ ಸರ್, ಪ್ರತಿ ವರ್ಷ ಒಬ್ಬೊಬ್ಬರಿಗೆ ಮಂಜೂರು ಮಾಡ್ಕೊಂತ ಮಂಜೂರು ಮಾಡ್ಕೊಂತ ಹೋದರೆ ಗೋಮಾಳ ಉಳಿತಾ? ಒಂದು ಗ್ರಾಮದಲ್ಲಿ ಗೋಮಾಳ ಉಳಿಸೋಕ್ಕಾಗಲಿಲ್ಲ ಅಂದಮೇಲೆ ಮತ್ತು ಪ್ರತಿಭಟನೆಗಳು ಇವು ಮಾಮೂಲಿ ಆಗ್ತಾ ಇದೆ ಸರ್. ಗೋಮಾಳ ಸರ್ಕಾರ ಯಾಕೆ ಉಳಿಸ್ತಾ ಇಲ್ಲ ಸರ್? ನಿಮ್ಮಂಥ ಅಧಿಕಾರಿಗಳು, ನಿಮ್ಮಂಥ ಇರೋರ ಅಧಿಕಾರಿಗಳು ಉಳಿಸ್ಬೇಕು ಸರ್ ಗೋಮಾಳನ.
ಸರ್ಕಾರ
ಪ್ರತಿಯೊಬ್ಬರು ತಹಸೀಲ್ದಾರ್ ಬಂದರೆ, ನಾಗರಾಜ್ ಸರ್ ಬಂದರೆ, ಸರ್ ಒಂದು ನಿಮಿಷ, ನನಗೆ ಗೊತ್ತಿರೋ
ನಮ್ಮ ಪ್ರಶ್ನೆ ಸರ್ ಇದು.
ಒಬ್ಬೊಬ್ಬರೇ ಮಾತಾಡ್ರಿ, ಒಬ್ಬೊಬ್ರೆ.
ಮಟ್ಟಿಗೆ ಒಬ್ರು ಯಾರೋ ಬಂದರು, ಅವ್ರೊಬ್ರು ಒಂದು ಐದು ಜನಕ್ಕೆ ಮಾಡಿದ್ರು ಹೋದ್ರು. ನಾವು ಓಡಾಡಕತ್ತಿದ ಮೇಲೆ ಸರ್ ಒಬ್ರು ನೀವು ಬಂದರೆ ತಿರುಪತಿ ಸರ್ ಮಾತ್ರ ಇಡೀ ಊರನ್ನು ಸರ್ವೆ ಮಾಡಿ ಅರ್ಹರು ಅಂತೇಳಿ ಗುರುತಿಸಿದ್ರು, ಆಟೋಟಿಗೆ ಟ್ರಾನ್ಸ್ಫರ್ ಆದರು. ಮತ್ತೆ ಯಾರೋ ಬೇರೆ ಪುಟ್ಟರಾಜ್ ಗೌಡ್ರು ಬಂದರು, ನಿಮ್ಮ ಹತ್ರನೂ ಬಂದ್ವಿ ನಾವು, ಅದೇ ಅವ್ರ ಹತ್ರನೂ ಹೋದ್ವಿ, ಅವ್ರು ನಿಮ್ಮ ಹತ್ರ ಅವಾಗ ಹೇಳ್ಕೊಂಡ್ವಿ. ಈಗ ಏನಾಗಿದೆ ಅಂದರೆ ಅವ್ರು ರಾಜಕೀಯದವ್ರು, ಅವ್ರ MLA ಇದ್ದಾಗ ಅವ್ರ ಕಡೆಯವರು ಈ ಅಲ್ಲ ಒಂದು ವಿಚಾರ ಸರ್, ನಮ್ಮ ಗಮನಕ್ಕೆ ಬಂದಿರೋದು
ನಾನು ನೀವು ಗಮನಕ್ಕೆ ತಂದ ಮೇಲೇನೆ 5 ಸರ್ವೆ ನಂಬರ್ ಅಷ್ಟು ಅಳತೆ ಆಯ್ತು
ಸರ್. ನಾ ಹೇಳ್ತಾ ಇರೋದು ರೇಣುಸ್ವಾಮಿ ಅವ್ರು ಇದ್ದಾಗ ತಿರುಪತಿ ಅವ್ರಿಗೆ ಬೇಕಾದ್ರೆ ಅವ್ರು ಹಾಕ್ಕೊಂಬಂದ್ರು, ಇವ್ರಿಗೆ ಸಂಬಂಧಿಕರು ಇವ್ರು ಹಾಕ್ಕೊಂಬರ್ತಾರೆ.
ನೋಡ್ರಿ ರಾಜ
ನಾವು ಬಂದ್ ಬಂದಾಗಲೇ ಇದನ್ನೇ ನಾ ಕೇಳ್ತಾ ಇರೋದು. ಅವ್ರು ಹೇಳಿದ್ರು ಬಗೆಹರಿಸ್ತೇವೆ ಅಂತ ಹೇಳಿ.
ಈಗ ಅಲ್ಲಲ್ಲ, ಈಗ
ಎಳೆದ್ರೆ ಏನಂತ ಹೇಳಿದ್ರೆ ವಾಸ್ತವಿಕವಾಗಿ ಮಾತಾಡಿ ನಿಮ್ಗೆ 15 ದಿನದೊಳಗೆ ನಾವು ಅಲ್ಲಿ AC ಹತ್ರ ಹೋದ್ರೆ AG ಹತ್ರ ಹೋಗ್ರಿ ಅಂತ ಹೇಳ್ತೀವಿ ಸರ್.
ಅಲ್ಲಲ್ಲ, ಒಂದ್ ನಿಮಿಷ ಹೇಳ್ತೀನಿ.
ನಾನೇ ಬಂದೆ ನಿಮ್ಮ ಹತ್ರ, ಇಲ್ಲಿ ಏನಿಲ್ಲಪ್ಪ AC ಹತ್ರ ಹೋಗ್ರಿ ಅಂತೀರಿ. ನಾವು ಯಾರ ಹತ್ರ ಹೋಗ್ಬೇಕು ಅಂತ ನೀವೇ ಹೇಳ್ಬಿಡ್ರಿ. ನೀವು ಹೇಳೋ ಮಟ್ಟ ನಾವು ಇಲ್ಲೇ ಕುತ್ಕೊಂತೀವಿ ಅಷ್ಟೇ, ನಮ್ದು ಏನು ತೀರ್ಮಾನ ಇಲ್ಲ. ಅದು ನಾವೇನಪ್ಪ ರಾತ್ರಿ ಇವ್ರು ಹೇಳಿರೋದಕ್ಕೆ ಮತ್ತೆ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ಗೆ ನಿಮಗೆ ನಾನು 107 ಕೇಸ್ ಹಾಕ್ತೇನೆ ಅಂತ ಹೇಳ್ತೀರಿ. ಯಾರು ಹಾಕೋದಿದ್ರೆ ಹಾಕ್ಬೋದು, ಏನು ತೊಂದರೆ ಇಲ್ಲ.
ಯಾರು ಹಾಕ್ತಾರೆ ಹೇಳಿದ ಮಾತ್ರ ಯಾರು ಹಾಕಲ್ಲ, ನಮಗೆ
ಅಲ್ಲ ಅಲ್ಲ, ನೀವು ಹೇಳಿದ್ರೆ
ಏ ಹನುಮಂತಪ್ಪ, ನಾನು ಹೇಳ್ತೀನಿ
ಗೊತ್ತೈತೆ, ನಾವು ಹೇಳೋದು
ಹಾಕೋದಾದ್ರೆ ಹೇಳ್ರಿ, ಅದಕ್ಕೆ ಇಲ್ಲ.
ಕೇಳ್ರಿ ಹನುಮಂತಪ್ಪ, ನೀವು ಅದು ನಾವು ಹೇಳ್ದೆ ನಾನು ಹನುಮಂತಪ್ಪ ಇದು ಕೇಳಿ ತಡೀಲಿ ಹನುಮಂತಪ್ಪ.
ಅದನ್ನ ಬಳಸ್ಬಾರ್ದು ಸರ್. ನಾವು ನಿಮ್ಗೆ ಗೌರವ ಕೊಟ್ಟು ನಾವು ಇವತ್ತು ನಾವು ತಡೆಗಟ್ಟಿದ್ದೇವೆ ಸರ್.
ಎಲ್ರಿಗೂ ಮತ್ತೆ ವಿವಿಧ ಸಂಘಟನೆಗಳ ಮುಖಂಡರುಗಳಿಗೆ ನಮಸ್ಕಾರ. ತಾಲೂಕು ಆಡಳಿತಕ್ಕೆ ಇವತ್ತು ಒಂದು ಮನವಿಯನ್ನು ನೀವು ಸಲ್ಲಿಸಿದ್ದೀರಿ. ಸ್ವಂತಕ್ಕೆ ನೀವೇನು ಮನವಿ ಸಲ್ಲಿಸಿದ್ದಲ್ಲ, ಗ್ರಾಮದ ಉಪಕಾರಕ್ಕೆ ಅಂತೇಳಿ ನೀವು ಸಲ್ಲಿಸ್ತಾ ಇದ್ದೀರಿ. ನೀವು ಮನವಿನಲ್ಲಿ ಏನು ಹೇಳಿದರು, ಕಾನೂನಾತ್ಮಕವಾಗಿ ಏನು ಮಾಡ್ಬೋದಂಥ ಕೆಲಸ ಇದೆ, ಅದನ್ನು ಅಷ್ಟನ್ನು ಮಾಡುವಂಥ ಅಧಿಕೃತ ಭರವಸೆ ನಿಮಗೆ ಹೇಳ್ತಾ ಇದ್ದೇನೆ ಇವತ್ತು. ಹಾಗೆಯೇ ಸುಮಾರು ಒಂದು 15-20 ದಿವಸದೊಳಗಾಗಿ ನೀವೇನು ಕೇಳ್ಕೊಂಡಿದ್ರಿ, ಸರ್ವೆ ನಂಬರ್ಗಳು 6 ಸರ್ವೆ ನಂಬರ್ಗಳ ಗಡಿಯನ್ನು ಗುರುತಿಸಿ ಸ್ವಾಧೀನಾನುಭವದ ಮಾಹಿತಿನ ಮತ್ತು ಉಳಿಯುವಂಥ ಗೋಮಾಳದ ಮಾಹಿತಿನೇನು ಕೊಡಬೇಕು ಅಂತ ಹೇಳ್ತಾ ಇದ್ದೀರಿ. ಇದನ್ನು ಮಾಡಿಸುವಂಥ ಕಾರ್ಯವನ್ನು ನಾವು ನಿರ್ವಹಿಸ್ತೇವೆ ಅನ್ನೋ ಒಂದು ಮಾತು ಹೇಳ್ತಾ, ಇವತ್ತು ಮುಷ್ಕರದ ಮುಖಾಂತರ ನೀವೇನು ಮನವಿಯನ್ನು ಕೊಟ್ಟಿದ್ದೀರಿ, ಇದನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಮಾನ್ಯ ಉಪವಿಭಾಗಾಧಿಕಾರಿಗಳ ಜೊತೆಗೆ ಮಾತಾಡಿ ಮುಂದಿನ ಕ್ರಮ ತಗೊಳ್ತೀವಿ. ತಾವಿವತ್ತು ಮೌನ ಅಲ್ಲಿಗೆ ಬಂದು ಮನವಿಯನ್ನು ಕೊಡೋದಕ್ಕೂ ನಾವಿಲ್ಲಿಗೆ ಬಂದು ಮನವಿ ತಗೊಳ್ಳೋಕ್ಕೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆಲ್ರಿಗೂ ಧನ್ಯವಾದ ಹೇಳ್ತಾ, ಸಹಕರಿಸಿದ್ದಕ್ಕಾಗಿ
ನಿಮಗೂ ಧನ್ಯವಾದಗಳು.
ನಮ್ಮ.
ಇದಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ಹೆಚ್ಚಿನ ವರದಿಗಾಗಿ ನೋಡ್ತಾ ಇರಿ DRUVA TV. ಇದು ನಿಮ್ಮ ಧ್ವನಿ.